ಒಬ್ಬ ಮಾಜಿ ಪ್ರಧಾನಿಯ ಮೊಮ್ಮಗ ಒಬ್ಬ ಜನನಾಯಕನಾಗಿ ಹೇಗಿರ್ಬೇಕಿತ್ತು, ಜನರ ಕಷ್ಟ ಕೇಳಿ ಸಮಸ್ಯೆ ಬಗೆಹರಿಸಬೇಕಿತ್ತು. ಚಿಕ್ಕ ವಯಸ್ಸಲ್ಲೇ ಸಂಸದನಾಗಿ ದೆಹಲಿ ಪಾರ್ಲಿಮೆಂಟ್ ನೋಡಿದ್ದ Prajwal Revanna ಈಗ ಜೀವನದ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾನೆ. ಮನೆ ಕೆಲಸದಾಕೆ ಮೇಲೆ ಅತ್ಯಾಚಾರ ಮಾಡಿದ Prajwal Revanna ಈಗ ದೋಷಿಯಾಗಿದ್ದಾನೆ. ಈ ಕೇಸ್ನಲ್ಲಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದ ಸ್ಥಿತಿ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಟೈಮಲ್ಲೇ ಪ್ರಜ್ವಲ್ ವಿಡಿಯೋಗಳು ವೈರಲ್ ಆಗಿದ್ದವು. ಇದು ರಿಲೀಸ್ ಆಗ್ತಿದ್ದಂತೆ ಪ್ರಜ್ವಲ್ ದೇಶ ಬಿಟ್ಟು ಹೋಗಿದ್ದ. ಕೊನೆಗೆ ಚುನಾವಣೆಯಲ್ಲೂ ಸೋತ. ಕೊನೆಗೆ ಬೇರೆ ದಾರಿ ಇಲ್ಲದೆ ಕುಟುಂಬಸ್ಥರ ಮನವಿಗೆ ಒಂದು ತಿಂಗಳ ಬಳಿಕ ದೇಶಕ್ಕೆ ವಾಪಸ್ ಬಂದಿದ್ದ. ಅಂದು ಅರೆಸ್ಟ್ ಆಗಿದ್ದ ಪ್ರಜ್ವಲ್ ಮೊನ್ನೆ ಮೊನ್ನೆ ತೀರ್ಪು ಬರೋವರೆಗೂ ಕೂಡ ವಿಚಾರಣಾಧೀನ ಖೈದಿಯಾಗಿ ಜೈಲಿನಲ್ಲೇ ಇದ್ದ. ನನ್ನದು ದೊಡ್ಡ ಕುಟುಂಬ, ಕೋಟಿಗಟ್ಟಲೆ ದುಡ್ಡಿದೆ, ಹೇಗಾದ್ರೂ ಈ ಕೇಸ್ನಿಂದ ಆಚೆ ಬರ್ತೀನಿ ಅಂದುಕೊಂಡಿದ್ದ. ಆದ್ರೆ ನ್ಯಾಯದ ಮುಂದೆ ಅದ್ಯಾವುದು ಕೂಡ ನಡೀಲಿಲ್ಲ. ಇಲ್ಲಿ ಸಂತ್ರಸ್ತೆಯೇ ನೇರ ಸಾಕ್ಷಿಯಾಗಿರೋದ್ರಿಂದ ಪ್ರಜ್ವಲ್ಗೆ ಊಹಿಸಲಾಗದ ಶಿಕ್ಷೆ ಕೊಡಲಾಗಿದೆ. ಪ್ರಜ್ವಲ್ ಈ ಕೇಸಲ್ಲಿ ದೋಷಿ ಅಂತ ತೀರ್ಪು ಬರೋದಕ್ಕೂ ಮುನ್ನ ಒಂದು ವರ್ಷದಿಂದ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿದ್ದ. ಆಗ ಆತನಿಗೆ ಸಂಪೂರ್ಣವಾಗಿ ಮೂರು ಹೊತ್ತು ಕೂಡ ಮನೆ ಊಟ ಸಿಕ್ತಿತ್ತು. ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಬಿಸಿ ಬಿಸಿ ಊಟ ಹೋಗ್ತಾ ಇತ್ತು. ವಾರಕ್ಕೆ ಮೂರು ನಾಲ್ಕು ಬಾರಿ ನಾನ್ ವೆಜ್ ಊಟ ಕೂಡ ಹೋಗ್ತಾ ಇತ್ತು. ಈ ಮೂಲಕ ಮಾನಸಿಕ ಮತ್ತು ದೈಹಿಕವಾಗಿ ಸದೃಢವಾಗಿದ್ದ Prajwal Revanna ಈಗ ಸಜಾಬಂದಿ ಕೈದಿ ಆದ್ಮೇಲೆ ಮನೆ ಊಟ ಕಟ್ಟಾಗಿದೆ. ಜೈಲಿನ ಮೆನು ಪ್ರಕಾರವೇ ಆತನಿಗೆ ಊಟ ನೀಡಲಾಗುತ್ತೆ. ಸದ್ಯ ಪ್ರಜ್ವಲ್ ಮೇಲಿರುವ ಕೇಸ್ನಲ್ಲಿ ಕೇವಲ ಒಂದು ಕೇಸ್ನಲ್ಲಿ ಆತನಿಗೆ ಜೀವಿತಾವಧಿ ಶಿಕ್ಷೆ ಆಗಿದೆ. ಇನ್ನು ಮೂರು ಕೇಸ್ಗಳ ಟ್ರಯಲ್ ಬಾಕಿ ಇದೆ. ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿ ಈಗ ಮಾನಸಿಕವಾಗಿ ಕುಗ್ಗಿರುವಂತ ಪ್ರಜ್ವಲ್ ರೇವಣ್ಣನನ್ನ ಇದುವರೆಗೂ ಯಾವ ಕುಟುಂಬಸ್ಥರು ಕೂಡ ಭೇಟಿಯಾಗಿಲ್ಲ. ಆದ್ರೆ ವಾರಕ್ಕೆ ಇಂತಿಷ್ಟು ದಿನ ಅಂತ ಹೇಳಿ ಅವರಿಗೆ ಫೋನ್ನಲ್ಲಿ ಮಾತಾಡೋಕೆ ಅವರ ಲ್ಯಾಂಡ್ಲೈನ್ ನಂಬರ್ ಇರುತ್ತೆ. ಇದರಲ್ಲೇ ತಂದೆ ರೇವಣ್ಣ, ತಾಯಿ ಭವಾನಿ ಹಾಗೂ ತಮ್ಮ ವಕೀಲರ ಜೊತೆ ಮಾತಾಡ್ತಿದ್ದಾರೆ ಅನ್ನೋ ಮಾಹಿತಿ ಇದೆ. ಜೈಲಿನಲ್ಲಿ ಸಜಾಬಂದಿಗೆ ನೀಡುವ ಕೆಲಸದ ಬಗ್ಗೆ ಹೇಳೋದಾದ್ರೆ, ಈಗಾಗಲೇ Prajwal Revanna ಸಂಸದರಾಗಿ ಐದು ವರ್ಷ ಕೆಲಸ ಮಾಡಿದಂತವರು. ಜಾತ್ಯತೀತ ಜನತಾದಳ ಪಕ್ಷದಲ್ಲಿ ಯುವ ನಾಯಕನಾಗಿ ಗುರುತಿಸಿಕೊಂಡು ಸಂಸದನಾಗಿ ಡೆಲ್ಲಿಯ ಪಾರ್ಲಿಮೆಂಟ್ ಭವನವನ್ನು ತಲುಪಿದ್ದ Prajwal Revanna ಈಗ ಜೈಲಲ್ಲಿ ಕೂಲಿ ಕೆಲಸ ಮಾಡುವಂತಹ ಹಂತಕ್ಕೆ ಬಂದಿದ್ದಾನೆ. ಸೆಂಟ್ರಲ್ ಜೈಲಲ್ಲಿ ಈಗ ಸಜಾಬಂದಿಯ ಕೈದಿಯಾಗಿ ಕೆಲಸ ಮಾಡಬೇಕಾದ ಅನಿವಾರ್ಯತೆ ಬಂದಿದೆ. ಈಗಾಗಲೇ ಜೈಲಾಧಿಕಾರಿಗಳು ಪ್ರಜ್ವಲ್ ರೇವಣ್ಣಗೆ ಒಂದು ಲಿಸ್ಟ್ ಅನ್ನ, ಆಯ್ಕೆ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಆಯ್ಕೆ ಪಟ್ಟಿ ಏನಂತ ಅಂದ್ರೆ, ನೀವು ಯಾವ ಕೆಲಸವನ್ನ ಮಾಡಲು ಬಯಸ್ತೀರಿ ಅಂತ ಹೇಳಿ. ಜೈಲಲ್ಲಿ ಒಂದು ಬೇಕರಿ, ತಿಂಡಿ ತಿನಿಸುಗಳ ವಿಭಾಗ ಅಂತಿದೆ, ಮತ್ತೆ ಆಡಳಿತ ವಿಭಾಗ ಅಂತ ಇದೆ. ಜೊತೆಗೆ ಎಲ್ಲಾ ಕೈದಿಗಳಿಗೆ ಪಾಠ ಹೇಳಿಕೊಡುವಂತ ಒಂದು ವ್ಯವಸ್ಥೆ ಇದೆ. ಅದರ ಜೊತೆ ಪ್ರಮುಖವಾಗಿ ಕೃಷಿಯ ಒಂದು ವಿಭಾಗ ಕೂಡ ಇದೆ. ಹಾಗೂ ದಾಖಲೆಗಳ ಕ್ರೋಢೀಕರಣ, ಅಡ್ಮಿನಿಸ್ಟ್ರೇಷನಲ್ ಲೆವೆಲ್ ಅಲ್ಲಿ ಕೂಡ ಒಂದು ಡಿಪಾರ್ಟ್ಮೆಂಟ್ ಇದೆ. ಒಟ್ಟು ಐದು ವಿಭಾಗಗಳು ಇದ್ದು, ಅದರಲ್ಲಿ ಈಗ ಆಯ್ಕೆ ಪಟ್ಟಿಯಲ್ಲಿ ಎರಡನ್ನ prajwal revanna ಆಯ್ಕೆ ಮಾಡಿದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿ ಗೊತ್ತಾಗಿದೆ. ಅದರಲ್ಲಿ ಕೃಷಿ ಮತ್ತು ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡಲು ಪ್ರಜ್ವಲ್ ಒಪ್ಪಿಕೊಂಡಿದ್ದಾರೆ. ಕೃಷಿ ಮತ್ತು ಆಡಳಿತ ವಿಭಾಗ ಅಂತ ಹೇಳಿ ಇವೆರಡರಲ್ಲಿ ಯಾವುದು ಕೊಟ್ಟರೂ ಮಾಡುತ್ತೇನೆ ಅಂತ ಹೇಳಿದ್ದಾನೆ. ಸೆಂಟ್ರಲ್ ಜೈಲಿನ ಒಳಗೆ ಸಾಕಷ್ಟು ಜಾಗ ಖಾಲಿ ಇದೆ. ಅಲ್ಲಿ ಕೆಲವು ಸಜಾಬಂದಿ ಕೈದಿಗಳು ಹೋಗಿ ಅಲ್ಲಿ ಕೃಷಿಯನ್ನ ಮಾಡುವಂತ ಆಸಕ್ತಿ ಹೊಂದಿದ್ದು ತಮಗೆ ಬೇಕಾದ ಜಾಗದಲ್ಲಿ ಕೃಷಿಯಲ್ಲಿ ತೊಡಗಿಕೊಳ್ತಾರೆ. ಪ್ರಜ್ವಲ್ ವಿಚಾರಣಾಧೀನ ಕೈದಿಯಾಗಿದ್ದಾಗಲೂ ಕೂಡ ಕೃಷಿಯಲ್ಲಿ ಆಕ್ಟಿವ್ ಆಗಿದ್ರು. ಹೀಗಾಗಿ ಮತ್ತೆ ಅದರಲ್ಲೇ ತೊಡಗಿಕೊಳ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ಅಡ್ಮಿನಿಸ್ಟ್ರೇಷನಲ್ ಡಿಪಾರ್ಟ್ಮೆಂಟ್ ಅಲ್ಲಿ ದಾಖಲೆಗಳ ಮೇಂಟೆನೆನ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲೂ ಕೂಡ ಆಡಳಿತ ವಿಭಾಗದಲ್ಲೂ ಕೂಡ ಪ್ರಜ್ವಲ್ ಕೆಲಸ ಮಾಡಬಹುದು. ಈ ಎರಡರಲ್ಲೂ ಕೂಡ ಆಸಕ್ತಿ ಇದೆ ಅಂತ ಪ್ರಜ್ವಲ್ ಹೇಳಿಕೊಂಡಿದ್ದಾನೆ. ಹೀಗಾಗಿ ಇನ್ನು ಎರಡು ಮೂರು ದಿನಗಳಲ್ಲಿ ಪ್ರಜ್ವಲ್ ರೇವಣ್ಣಗೆ ಒಂದು ಕೆಲಸವನ್ನ ನಿಯೋಜನೆ ಮಾಡ್ತಾರೆ. ಅದು ಕೃಷಿ ಆಗಿರ್ಬಹುದು ಅಥವಾ ಆಡಳಿತ ವಿಭಾಗ ಆಗಿರಬಹುದು. ನನಗೆ ಇವೆರಡೂ ಬೇಡ, ಬೇರೆ ಯಾವುದಾದರೂ ಪಾಠ ಹೇಳಿಕೊಡೋದು ಆಗಿರ್ಬಹುದು ಅಥವಾ ಏನಾದ್ರೂ ಬೇರೆ ಮೇಂಟೆನೆನ್ಸ್ ವರ್ಕ್ ಮಾಡ್ತೀನಿ ಅಂತಂದ್ರೂ ಕೂಡ ಅದನ್ನೇ ನಿಯೋಜನೆ ಮಾಡಲಾಗುತ್ತೆ. ಪರಪ್ಪನ ಅಗ್ರಹಾರಕ್ಕೆ ಯಾರೇ ದೊಡ್ಡವರು ಹೋದ್ರೂ ಕೂಡ ಅಲ್ಲಿ ಕೃಷಿ ಮಾಡಿದ ಉದಾಹರಣೆಗಳಿವೆ. ಈ ಹಿಂದೆ ತಮಿಳುನಾಡಿನ ಚಿನ್ನಮ್ಮ ಎಂದೇ ಹೆಸರುವಾಸಿಯಾಗಿದ್ದ ಶಶಿಕಲಾ ಇಲ್ಲಿ ಜೈಲಿನಲ್ಲಿ ಇದ್ದ ಸಂದರ್ಭದಲ್ಲಿ ಸಜಾಬಂದಿಯಾಗಿ ಕೃಷಿಯನ್ನೇ ಆಯ್ಕೆ ಮಾಡಿಕೊಂಡಿದ್ರು. ಒಂದು ಚಿಕ್ಕದಾದ ತೋಟವನ್ನೇ ಶಶಿಕಲಾ ನಿರ್ಮಾಣ ಮಾಡಿದ್ರು. ಅಲ್ಲಿ ನುಗ್ಗೆ ಗಿಡ, ಸೊಪ್ಪು, ತರಕಾರಿಯನ್ನು ಬೆಳೆದಿದ್ರು. ತಮಿಳುನಾಡಿನ ಕೆಲ ತೋಟದ ಒಂದು ವ್ಯವಸ್ಥೆಯನ್ನ ಅಲ್ಲಿ ಮಾಡಿಕೊಂಡಿದ್ರು. ಇವರ ಕೃಷಿ ಕೆಲಸ ಮೆಚ್ಚಿ ಜೈಲಾಧಿಕಾರಿಗಳು ಅವರಿಗೆ ಒಂದು ಪ್ರಶಸ್ತಿಯ ಪತ್ರವನ್ನು ಕೊಟ್ಟಿದ್ರು. ಈಗ ಪ್ರಜ್ವಲ್ ಕೂಡ ಅದೇ ರೀತಿ ಜೈಲಲ್ಲಿ ಕೃಷಿಯನ್ನೇ ಆಯ್ಕೆ ಮಾಡಿಕೊಂಡಿದ್ದು ಜೈಲಾಧಿಕಾರಿಗಳು ಕೊಡೋ ಸೂಚನೆ ಮೇರೆಗೆ ಕೆಲಸ ಮಾಡಬೇಕಿದೆ. ಈಗಾಗಲೇ ಪ್ರಜ್ವಲ್ಗೆ ಕೈದಿ ಸಂಖ್ಯೆ ಒಂದು ಐದು ಐದು ಎರಡು ಎಂಟು ನೀಡಲಾಗಿದೆ. ಜೈಲಿನ ಕೈದಿಗಳು ಕಡ್ಡಾಯ ಎಂಟು ಗಂಟೆ ಕೆಲಸ ಮಾಡಬೇಕು ಎಂಬ ನಿಯಮವಿದೆ. ಕರ್ನಾಟಕ ಜೈಲುಗಳಲ್ಲಿ ಕೌಶಲ್ಯರಹಿತ ಕೈದಿಗಳಿಗೆ ದಿನಕ್ಕೆ ಐನೂರ ಇಪ್ಪತ್ನಾಲ್ಕು ರೂಪಾಯಿ ಸಂಬಳ ನಿಗದಿ ಮಾಡಲಾಗುತ್ತೆ. ಅದರಲ್ಲಿ ನೂರ ಎಪ್ಪತ್ತೈದು ರೂಪಾಯಿ ವೇತನ, ನೂರು ರೂಪಾಯಿ ಬಟ್ಟೆಗೆ ಮತ್ತು ಎಪ್ಪತ್ತೈದು ರೂಪಾಯಿ ನಗದು ಸೇರಿದೆ. ಒಂದು ವರ್ಷದ ನಂತರ ಅವರು ನುರಿತ ಕೆಲಸಗಾರರಾಗುತ್ತಾರೆ. ಆ ಬಳಿಕ ದಿನಕ್ಕೆ ಐನೂರ ನಲವತ್ತೆಂಟು ರೂಪಾಯಿ ಸಂಬಳ ನೀಡಲಾಗುತ್ತೆ. ಮೂರು ವರ್ಷಗಳ ನಂತರ ಅವರನ್ನು ಹೆಚ್ಚು ನುರಿತ ಅಥವಾ ತರಬೇತಿ ಕೆಲಸಗಾರರು ಎಂದು ಪರಿಗಣಿಸಿ ದಿನಕ್ಕೆ ಆರ್ನೂರ ಅರವತ್ಮೂರು ರೂಪಾಯಿ ಸಂಬಳ ಬರಲಿದೆ. ಮಾಜಿ ಪ್ರಧಾನಿ ಮೊಮ್ಮಗನಾಗಿದ್ರು ಕೂಡ ಪ್ರಜ್ವಲ್ಗೆ ಈಗ ಜೈಲಿನ ಮೆನು ಪ್ರಕಾರವೇ ಊಟ ಕೊಡಲಾಗ್ತಿದೆ. ಮೂರು ಹೊತ್ತು ಜೈಲಿನಲ್ಲೇ ಸಿಗೋದನ್ನು ತಿನ್ಬೇಕು. ಒಂದು ವೇಳೆ ಮನೆ ಊಟವೇ ಬೇಕು ಅಂತಂದ್ರೆ ಮತ್ತೆ ಕೋರ್ಟ್ಗೆ ಅರ್ಜಿ ಹಾಕೋ ಅವಕಾಶ ಇದೆ. ಇನ್ನು ಜೈಲಿನ ಸಮವಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ಗೆ ಇನ್ನು ಮೂರು ಕೇಸ್ಗಳು ಟ್ರಯಲ್ ಇರೋದ್ರಿಂದ ಅದರ ಬಗ್ಗೆ ಯಾವ ನಿರ್ಣಯಕ್ಕೂ ಜೈಲಾಧಿಕಾರಿಗಳು ಬಂದಿಲ್ಲ. ಹಾಗೆ ಪ್ರಜ್ವಲ್ಗೆ ಸದ್ಯಕ್ಕೆ ವಿಚಾರಣಾಧೀನ ಕೈದಿಗಳು ಇರೋ ಸೆಕ್ಯೂರಿಟಿ ಸೆಲ್ನಲ್ಲೇ ಉಳಿದುಕೊಳ್ಳೋಕೆ ವ್ಯವಸ್ಥೆ ಮಾಡಲಾಗಿದ್ದು, ಮುಂದಿನ ಕೇಸ್ನ ಟ್ರಯಲ್ಗೆ ಬೇಕಾದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಪ್ರಜ್ವಲ್ ಈಗ ಸದ್ಯಕ್ಕೆ ಒಂದು ಕೇಸ್ನಲ್ಲಿ ಮಾತ್ರ ದೋಷಿಯಾಗಿದ್ದು, ಇನ್ನುಳಿದ ಮೂರು ಕೇಸ್ಗಳು ಟ್ರಯಲ್ ನಡಿಬೇಕಿದೆ. ಈಗಾಗಲೇ ಕೆಳಗಿನ ಹಂತದ ಕೋರ್ಟ್ನ ಜೀವಿತಾವಧಿ ಶಿಕ್ಷೆಯ ತೀರ್ಪನ್ನು ಪ್ರಶ್ನಿಸಿ ರೇವಣ್ಣ ಕುಟುಂಬಸ್ಥರು ಮೇಲಿನ ಕೋರ್ಟ್ಗೆ ಹೋಗುವ ಸಾಧ್ಯತೆ ಇದೆ. ಈಗಾಗಲೇ ಅದರ ಬಗ್ಗೆ ವಕೀಲರ ಜೊತೆ ಚರ್ಚೆ ಮಾಡಲಾಗಿದೆ. ಈಗ ಒಂದು ಪ್ರಕರಣದಲ್ಲಿ ದೋಷಿಯಾಗಿರುವ ಪ್ರಜ್ವಲ್ ಇನ್ನುಳಿದಂತೆ ವಿಚಾರಣೆ ಹಂತದಲ್ಲಿರುವ ಮೂರು ಕೇಸ್ನಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಯಾವ ತೀರ್ಪು ನೀಡಲಿದೆ ಎನ್ನುವುದನ್ನು ಕಾದು ನೋಡಬೇಕಿದೆ.